ಹಾಯ್ ಬಂಧುಗಳೇ, ಕಾಮಧೇನು ಕನ್ನಡ ಬ್ಲಾಗ್ಸ್ಗೆ ಸ್ವಾಗತ. ಇವತ್ತು ಭಾನುವಾರ ಆಗಿರೋದ್ರಿಂದ ತುಂಬಾ ಚಳಿ ಇತ್ತು, ಅದಕ್ಕೆ ಬೇಗ ಏಳೋಕ್ಕಾಗಲಿಲ್ಲ, ಸ್ವಲ್ಪ ಲೇಟಾಗೆದ್ದೆ, ಒಂದು ಏಳುವರೆಗೆದ್ದೆ. ತಿಂಡಿ ರೆಡಿ ಮಾಡಿಬಿಟ್ಟು ಮನೆ ಕ್ಲೀನ್ ಮಾಡೋಣ ಅಂದ್ಕೊಂಡು ಎಗ್ ರೈಸ್ಗೆ ಅಂದ್ಬಿಟ್ಟು ರೆಡಿ ಮಾಡ್ತಿದ್ದೆ. ನನ್ನ ಮಕ್ಕಳು ಎದ್ದು ಬಂದರು. ನನ್ನ ಮಗನ ಕೇಳಿದೆ, ಇವತ್ತು ಮನೆ ಒರೆಸ್ಕೊಡ್ತೀಯಾ, ನಾನು ಕಸ ಗುಡಿಸ್ಕೊಡ್ತೀನಿ ಅಂತ. ಅದು ಒರೆಸ್
ಅಮ್ಮ, ಕೇಕ್. ಅಮ್ಮ, ಕೇಕ್.
ನೋಡಿ, ನಾನು ಎಗ್ ರೈಸ್ ಮಾಡ್ತಿದ್ರೆ ಬ್ರೆಡ್ ಜಾಮು ತಿಂತಾವ್ರೆ ಎದ್ದು.
ಅಮ್ಮ, ಕೇಕ್.
ಒಬ್ಬನಿಗೆ ಕೇಕ್ ಬೇಕಂತೆ. ನನ್ನ ಮಗ ಫಿಶ್ ಟ್ಯಾಂಕ್ ಕ್ಲೀನ್ ಮಾಡ್ತೀನಿ ಅಂದ್ಬಿಟ್ಟು ಮುಂದೆ ಮುಂದೆ ಹಾಲನ್ನ ಒರೆಸ್ಬಿಟ್ಟು ಆ ಫಿಶ್ ಟ್ಯಾಂಕೆಲ್ಲ ನೀಟಾಗಿ ಕ್ಲೀನ್ ಮಾಡ್ದ. ತುಂಬ ದಿನ ಆಗ್ಬಿಟ್ಟಿತ್ತು ಕ್ಲೀನ್ ಮಾಡಿ. ನಿನ್ನೆ ತೊಳೆದಾಕಿದ್ದೆ, ಇವತ್ತು ತುಂಬ ಬಿಸಿಲಿದೆ, ಒಂದೇ ದಿನಕ್ಕೆ ಒಣಗೋಗ್ಬಿಡುತ್ತೆ. ಇಲ್ಲಿದ್ದಾನಲ್ಲ ನನ್ನ ಮಗ, ಅವನೇ ನೋಡ್ಕೊಳ್ಳೋದು ಅಕ್ಕಿ ಎಲ್ಲನೂ. ಬೆಲ್ಲ ಸ್ವಲ್ಪ ಹೆಚ್ಚಿದ್ದೆ, ಒಣಗಿಸ್ತಾ ಇದ್ದೀನಿ.
ಆಮೇಲೆ.
ಏ ನೋಡ್ಕೊಳಪ್ಪ, ಏನಾರು ನಾಯಿ
ಆಮೇಲೆ ಇವೆ ತಿಂತಾವಲ್ಲಮ್ಮ.
ಇರುವೆ ಓ ಈ ಕಡೆ ಇಟ್ಕೊ.
ಹ್ಞೂ.
ಹೆಣ್ಮಕ್ಳು ಇದ್ರೇ ಮನೆ ಕೆಲಸ ಮಾಡೋದು ಅಂತ ಹೇಳ್ತಾರೆ, ಆದರೆ ಇಲ್ಲ, ನನ್ನ ಮಗ ಹೆಣ್ಮಕ್ಳು ಇಲ್ಲ ಅನ್ನೋದನ್ನೇ ಮರೆಸ್ಬಿಡುತ್ತೆ ಪಾಪ. ನನಗೂ ಎಲ್ಪ್ ಮಾಡುತ್ತೆ, ಅವ್ರ ಅಪ್ಪಂಗೂ ಎಲ್ಪ್ ಮಾಡುತ್ತೆ, ಹೇಳಿದ್ದೆಲ್ಲ ಮಾಡಿಕೊಡುತ್ತೆ. ನನ್ನ ಮಗ ಮನೆ ಒರೆಸ್ತಿದ್ರೆ ಈ ಚಿಕ್ಕವನು ಓಡೋಗಿ ಓಡೋಗಿ ಅದನ್ನೆಲ್ಲ ತುಣಿತಿದ್ದ, ಅವನಿಗೆ ಕೋಪ ಬಂದ್ಬಿಟ್ಟಿತ್ತು. ಈ ರಜಾ ಬಂದರೆ ಇದೇ. ಒಂದು ನಾಲ್ಕೈದು ಪಪ್ಪಾಯ ಹಣ್ಣಾಗ್ಬಿಟ್ಟಿತ್ತು, ನಮಗೆ ಎಟುಗ್ಲಿಲ್ಲ. ನಮ್ಮ ಮನೆಯವ್ರು ಚೇರ್ ಹಾಕ್ಕೊಂಡು ಅದ್ರ ಮೇಲೆ ಈ ಕ್ರ ಇದು ಬರುತ್ತಲ್ಲ ಒಂದು ಟೇಬಲ್ಲು ಹಾಕ್ಕೊಂಡ್ರು, ಕಟ್ ಕಿತ್ಕೊಟ್ರು, ತಂದು ಒಳಗಡೆ ಇಟ್ಟೆ. ನಾನು ಪೂರ್ವಿ ಬಂದಿದ್ಲು ನೋಡಿ, ಆ ಸೀರೆ ಆಟಾಡ್ತಾ ಆಟಾಡ್ತಲೇ ಅಲ್ಲೇ ಮಲ್ಕೊಬಿಟ್ಟಿದ್ರು. ನಾ ಪೂರ್ವಿನೂ ನನ್ನ ನನ್ನೂ ಎರಡು ಮಲ್ಕೋ ಆಟಾಡ್ತಾ ಅಲ್ಲೇ ಮಲಗ್ಬಿಟ್ಟಿದ್ರು.
ನಾನು ಎಲ್ಲ ಕೆಲಸ ಮುಗಿಸಿ ಫುಲ್ ಫ್ರೆಶ್ಶಾಗಿ ಬಂದು ಕೂತಿದ್ದೆ. ಅಡುಗೆ ಮಾಡಿರಲಿಲ್ಲ ಇನ್ನೂ. ಮಕ್ಕಳೆಲ್ಲ ಟಿ ವಿ ನೋಡ್ತಿದ್ರು. ನಾನು ಒಂದು ಹತ್ತು ನಿಮಿಷ ಟಿ ವಿ ನೋಡಿಬಿಟ್ಟು ಅಡುಗೆ ಏನು ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ನಿನ್ನೆ ಮೊಳಕೆ ಕಾಳು ತಂದಿದ್ದೆ ಅಂಗಡಿಯಿಂದ. ಮೊಳಕೆ ಕಾಳು ಸಾರು ಮಾಡೋಣ ಅಂತ ಅಂದ್ಕೊಂಡೆ. ಮೊಳಕೆ ಕಾಳು ತಂದಿದ್ದೀನಿ, ಮೊಳಕೆ ಕಾಳು ಸಾಂಬಾರು ಮಾಡ್ತೀನಿ. ರುಬ್ಬಕ್ಕೆ ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಒಂಚೂರು ಶುಂಠಿ, ಚಕ್ಕೆ, ಲವಂಗ, ಸ್ವಲ್ಪ ಅರಿಶಿನ ಪುಡಿ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ರುಬ್ಬಿಟ್ಕೊಂಡಿದ್ದು ರುಬ್ಬಿಟ್ಕೋಬೇಕು. ಮಾಮೂಲಿ ರುಬ್ಬಕ್ಕೂ ಖಾರದ ಪುಡಿ ಹಾಕ್ಕೋಬೋದು, ಇಲ್ಲಾಂದರೆ ಸಪ್ರೇಟಾಗೂ ಖಾರದ ಪುಡಿ ಹಾಕ್ಬೋದು. ನಾನು ರುಬ್ಬಕ್ಕೆ ಖಾರದ ಪುಡಿ ಹಾಕ್ಕೊಂಡು ರುಬ್ಕೊಂಡೆ. ಬ್ರೆಡ್ಡು ಬೇಡ ನಾನು. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು ಇರಲಿಲ್ಲ, ಕರಿಬೇವು ಹಾಕಲಿಲ್ಲ. ಮೊಳಕೆ ಕಾಳು, ಟೊಮೊಟೊ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಅದಕ್ಕೇ ರುಬ್ಬಿದ ಖಾರ ಇಟ್ಕೊಂಡಿದ್ನಲ್ಲ ಅದನ್ನು ಅದಕ್ಕೆ ಹಾಕ್ಕೊಂಡು ಸ್ವಲ್ಪ ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಅದನ್ನು ಮಾಮೂಲಿ ಕೂಗಿಸ್ಕೊಂಡೆ ನಾನು ಎರಡು ವಿಷಲ್ನ. ಮುಂಚೆನೇ ಉಪ್ಪು ಹಾಕ್ಬಿಟ್ಟಿದ್ದೆ ಮರೆತು, ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಅದಕ್ಕೆ ನಿಮಗೆ ತೋರ್ಸೋಕ್ಕೆ ಸ್ವಲ್ಪ ಉಪ್ಪಾಕ್ತೆ ಅಷ್ಟೇ. ಅದ್ರ ಜೊತೆಗೇ ಪಕ್ಕದಲ್ಲಿ ಬಿಸಿ ಬಿಸಿ ಮುದ್ದೆನೂ ಮಾಡಿಟ್ಬಿಟ್ಟೆ. ಬೆಳಗ್ಗೆ ಎಗ್ ರೈಸಿಗೆ ಮಾಡಿದ್ದು ಸ್ವಲ್ಪ ರೈಸ್ ಇತ್ತು, ಅದು ಖಾಲಿ ಆದಮೇಲೆ ರೈಸ್ ಇಟ್ಕೊಳ್ಳೋಣ ಪುನಃ ಅಂದ್ಬಿಟ್ಟು ಎರಡು ಮುದ್ದೆ ಮಾಡಿಟ್ಟೆ ಬಿಸಿದ.
ಸೈಕಲ್ ಹೊಡ್ಕೊಂಡ ಅವ ಈಗ ಹೋಯ್ತು ಬಿಡಮ್ಮ.
ಬೇಡ ಬಿಸಿಲು, ಬೇಡ ಕಣೋ ಬಿಸಿಲು.
ಅಲ್ಲ, ಸಿಕ್ಕ ಮಳೆಗಳು
ಆ ಬಿಸಿಲು ಕಮ್ಮಿ ಆದಮೇಲೆ ಹೋಗೋ ಆರು ಗಂಟೆಗೆ.
ಆಯ್ತು, ಕಣ್ಣ ಮುಚ್ಚಲೆ ಹಾಕ್ತೀನಿ.
ಹಾಂ, ಆಟಾಡಿ, ಮನೆ ಒಳಗಡೆನೆ ಆಟಾಡಿ, ಬಿಸಿಲು ಹೊರಗಡೆ ಹೋಗ್ಬೇಡಿ.
ನಂಗೆ ಗೊತ್ತು ಅನ್ನೋದು. Cat, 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 cat.
ಊಟ ಆಗಿದೆ, ರೆಡಿ ಆಗಿದೆ, ಊಟ ಮಾಡೋಗಿ.
ಇದು ನಂಗಿದು, ನಂಗೆದು,
ಹಿಡಿಯುವ
ನಂಗೆ ಫಸ್ಟ್ ನಂಗೆ. ಎಸ್, ಫಸ್ಟ್ ನಿಂಗೆ.
ಏ ನೋಡು, ಸಾಕು ರೈಸು.
ಸಾಕು ಸಾಕು, ಸಾಕು ಕಣಮ್ಮ.
ಇನ್ನೊಂದು ಒಂಚೂರು ಹಾಕತ್ತೀನಿ.
ಸಾಕವಾ?
ಅಯ್ಯೋ ಸಾಕು.
ಅವ್ವ ಇಷ್ಟೊಂದು ಬೇಡ ನಂಗೆ ಸ್ವಲ್ಪ.
ಏ ಊಟ ಮಾಡಿ. ಹುರುಳಿಕಾಳು ಸಾರು ಮೊಳಕೆ ಕಾಳು.
ನಾನು ಮೊದ್ಲ ಫಾಸ್ಟ್ ಅಮ್ಮಂಗೆ ಇಷ್ಟೊಂದಲ್ಲ,
ಹಾಂ ಕೊಡ.
ನಂಗೆ ಇಷ್ಟ. ಅಯ್ಯೋ ನಿಮಗೆ ಜಾಸ್ತಿ ನಮಗೆ. ಅಯ್ಯೋ ಮೊಟ್ಟೆ ಸರಕ್ರ ಮಾಡ್ತೀವಿ, ಬೇಳೆ ಸರಕ್ರಿ.
ಹಾಂ ಹಾಂ ಆಯ್ತು, ನಾಳೆ ಮಾಡ್ತೀನಿ ಬೇಳೆ ಸಾರು.
ಆ ಬೇಳೆ ಸಾರು ಮಟನ್ ಚಿಕನ್ ಸಾರು.
ಹಾಂ ತಗೊಳ್ಳಿ,
ಯಾ ಆ
ಕಟ್ ಮಾಡಿ. ಯಾಕೋ? ಹಾಂ ನಾನು ಟೈರಲ್ಲಿ ಅಕ್ಕಂತ ಇದ್ದಾವಲ್ಲ, ಅಲ್ಲೇ ಇದ್ದಾವಲ್ಲ, ಇನ್ನೆಷ್ಟು ಬೇಕು? ಹಾಂ ಮೇಲೆ ಅಕ್ಕಿ ಎತ್ತಣ ತಡಿ, ಐದು ಗಂಟೆ ಆಗೈತೆ. ಬಾಸಕ್ಕಮ್ಮ ಇಲ್ಲೇ ಮಾಡಿಕೊಡು.
ಅಮ್ಮ.
ಹಾಂ ಹಾಂ ನೀನು ಆಟಾಡಪ್ಪ. ಐದೂವರೆ ಆಯ್ತಲ್ಲ, ಬಟ್ಟೆ ಎಲ್ಲ ಒಳಗಡೆ ಒಣಗಿದವು ಚೆನ್ನಾಗಿ ಎತ್ತಾಕೋಣ ಅಂದ್ಬಿಟ್ಟು ಹೊರಗಡೆ ಬಂದೆ. ಬಟ್ಟೆ ಎಲ್ಲ ಎತ್ತಾಕಿ ಆಡೆಲ್ಲ ಹೊರಗಡೆ ಕಟ್ಟಿದ್ದೆ ಬೆಳಗ್ಗೆ, ಅದನ್ನೆಲ್ಲ ಒಳಗಡೆ ಕಟ್ಬಿಡೋಣ ಅಂದ್ಬಿಟ್ಟು ಬಟ್ಟೆ ಎಲ್ಲ ಎತ್ತಾಕ್ದೆ. ಇಡೀ ಭಾನುವಾರ ಕೆಲಸ ಮಾಡಿ ಮುಗ್ದೇ ಹೋಯ್ತು. ಇವತ್ತೇನಾರು ನನ್ನ ಮಗ ಹೆಲ್ಪ್ ಮಾಡಲಿಲ್ಲ ಅಂದಿದ್ರೆ ಫುಲ್ಲು ರಾತ್ರಿ ಎಂಟು ಗಂಟೆ ಗಂಟ ಬರೀ ಕೆಲಸ ಆಗೋದು, ಮನೆ ಒರೆಸೋದು, ಅದು ಇದು ಅಂತ ಕೆಲಸನೇ ಆಗೋಗಿರೋದು. ಎಷ್ಟು ಕಷ್ಟ ಅಲ್ವಾ? ಕಷ್ಟನೂ ಅಷ್ಟೇ, ಆದರೆ ನನ್ನ ಲೈಫು ನನಗೆ ಖುಷಿ ಕೊಡುತ್ತೆ. ದೊಡ್ಡದು ತಗೋ. ನೋಡಿ, ಅಕ್ಕಿ ಮಾಡಿಸ್ಕೊತಾ ಇದ್ದೀನಿ ಮಿಲ್ಲಿಗೆ ಕೊಡೋಕ್ಕೆ ಸಾಕಮ್ಮನ ಕೈಲಿ. ಆಲೇ ಸಂಜೆ ಐದು ಗಂಟೆ, ಒಂದು ಲೋಟ ಟೀ ಕುಡಿಯೋಣ ಅಂತ ಸಾಕಮ್ಮ ನಾನು ಟೀ ಕುಡಿತಾ ಇದ್ದೀವಿ. ಕುಡಿಯೋಕ್ಕೆ ಅಂತ ತಗೊಬಂದಿದ್ದೀನಿ. ರೊಟ್ಟಿ ಕಮ್ಮಿ ಆಯ್ತಾ? ಇಡೀ ಭಾನುವಾರದ್ದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮರಿದೆ ಯಾರು ಸುಮ್ಮ ಸುಮ್ಮನೆ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಹೆಚ್ಚಿಗೆ ಎಷ್ಟು ಶೇರ್ ಮಾಡಿ ಲೈಕ್ ಮಾಡ್ತೀರೋ ಅಷ್ಟು ಇಂಟ್ರೆಸ್ಟ್ ನನಗೆ ಬರುತ್ತೆ ವಿಡಿಯೋ ಮಾಡೋಕ್ಕೆ. Thank you.